Kagwad ಪಟ್ಟಣದಲ್ಲಿ ನ್ಯಾಯವಾದಿಗಳು ಮುಷ್ಕರ ನಡೆಸಿ ಬೇಡಿಕೆ ಇಟ್ಟಿರುವುದು ನ್ಯಾಯಯುತವಾಗಿದ್ದು ಅವರ ಬೇಡಿಕೆಗೆ ನನ್ನ ಸಂಪೂರ್ಣ ಬೆಂಬಲ ಇದೆ. ಆದರೆ ಸರ್ಕಾರದ ಮಟ್ಟದಲ್ಲಾಗಬೇಕಾದ ಕಾರ್ಯಗಳಿಗೆ ಮುಷ್ಕರ ಒಂದೇ ಪರಿಹಾರವಲ್ಲ. ನಿಮ್ಮ ಬೇಡಿಕೆಗೆ ಸರ್ಕಾರ ಮಟ್ಟದಲ್ಲಿ ಮುಖ್ಯಮಂತ್ರಿಗಳಿಗೆ, ಕಾನೂನು ಸಚಿವರಿಗೆ ಮತ್ತು ಎಪಿಎಂಸಿ ಸಚಿವರ ಗಮನಕ್ಕೆ ತಂದು ನ್ಯಾಯಾಲಯದ ಸ್ವಂತ ಸ್ಥಳ ಒದಗಿಸುವಲ್ಲಿ ಶ್ರಮಿಸುವುದಾಗಿ ಶಾಸಕ ರಾಜು ಕಾಗೆ ಬುಧವಾರ ಪಟ್ಟಣದಲ್ಲಿ ತಾಲೂಕಾ ನ್ಯಾಯವಾದಿಗಳ ಸಂಘದ ವತಿಯಿಂದ ನಡೀತಾ ಇರುವ ಮುಷ್ಕರ ಸ್ಥಳಕ್ಕೆ ಭೇಟಿ ನೀಡಿ ಮಾತನಾಡಿದರು.
ನಾನೇನಂದ್ರೆ ಸತ್ಯಾಂಶವನ್ನ ಇಲ್ಲಿ ಬಿಟ್ಟಿದ್ದೀನಿ, ಯಾವುದು ಮುಚ್ಚಿ ಮರೆಯಬೇಕು. ಮತ್ತೊಂದು ಪ್ರಸ್ತಾವನೆ ಇತ್ತಾರೆ ಇಲ್ಲಿ ನೋಡ್ರಿ, ಓಕೆ, ಇಲ್ಲಿ ಇತ್ತಾರೆ ಇಲ್ಲಿ ಯಾಕೆ ಇಲ್ಲಿ ನಾವು ಫ್ರೀ ಬಿಡಿದೇವ್ರಿ. ಒಂದ್ ಮಿನಿಟ್ ಬಿಟ್ರೆ ಬೇಡ. ಈಗ ಇದು ಹತ್ತು ಎಕರೆ ಜಾಗವನ್ನ ಒಂದ್ ಮಿನಿಟ್ ಒಂದ್ ಮಿನಿಟ್ ಒಂದ್ ಮಿನಿಟ್ ಐವತ್ತು ಅರವತ್ತು ವರ್ಷ ಹಿಂದ ಯಾರ್ರೀ ಅವ್ರ ಹೊರಗಡೆಯಲ್ಲಿ ಏನ್ರಿ ಐವತ್ತು ಅರವತ್ತು ವರ್ಷದಿಂದ ನಮ್ಮ ರೆವಿನ್ಯೂ ಸರ್ಕಾರದ ಜಾಗ ಅದು.
ಪ್ರವೀಣ್ ಪ್ರವೀಣ್ ಅದಾರ.
ಏ ಇವ್ರ ವಕೀಲರ ಎ ಪಿ ಎಂ ಸಿ ಅದಕ್ಕೆ ಹಕ್ಕು ಬಾರ್ದ ಬರೋದಲ್ಲ.
ಹ್ಞೂ,
ಒಂದ್ ಮಿನಿಟ್ ಒಂದ್ ಮಿನಿಟ್ ಎಲ್ಲ ನೀವು ಕಾನೂನು ನಾ ಹೆಬ್ಬಟ್ಟು ಮನುಷ್ಯ ಇದ್ದೇನೆ.
ಶಾಸಕರು ಬಂದಾರ. ಹ್ಞೂ, ಮುಗಿಸ್ಕೊಂಡು ಫೋನ್ ಹಚ್ತೇನೆ ರೀ.
ಅದು ಏನಾಗಿದೆ ಅಂದ್ರೆ ಒಂದು ನಮಗೆ ಒಂದು ಪ್ರೊವಿಷನ್ ಐತೆ ನಮಗೆ ಈಗ ತಗೊಳಕ್ ಜಿಲ್ಲಾಧಿಕಾರಿಗೆ ಪವರ್ ಇದೆ. ಅದು ಎಲ್ಲಿ ತಹಸೀಲ್ದಾರ್ ಎಲ್ಲಿ ಬರ್ತಾರ ಅವ್ರು, ಇವತ್ತು ಬರ್ತಾರ ಬೆಳಗಾವಿ ಮೀಟಿಂಗ್ ಇತ್ತು. ನನ್ನ ನನ್ನ ಜೊತೆಗೆ ತಹಸೀಲ್ದಾರ್ ಸಹಿತ ನಿನ್ನೆ ಬೆಂಗಳೂರಲ್ಲಿ ಇದ್ರು. ಈಗ ಅವ್ರು ಬರ್ತಾರೋ, ಅವರು ನಿಮಗೆ ಕೆಲಸ ಮಾಡ್ತಾರೋ. ಏನ್ ಮಾಡೋದು ಗೊತ್ತೇನ್ರಿ ವಕೀಲರಿಗೆ? ನಾವು ಕೊಟ್ಟ ಜಾಗ ಅದು ಎ ಪಿ ಎಂ ಸಿ ಖುದ್ದು ಎ ಬಿ ಪಿ ಎನ್ ಸ್ವತಂತ್ರ ಪೂರ್ವದಲ್ಲಿ ಎ ಪಿ ಎಂ ಸಿ ದವ್ರು ಕೊಟ್ಟಿಲ್ಲದ. ನೀವು ಅರ್ಥ ಮಾಡ್ಕೊಡ್ರಿ ಎಲ್ಲರೂ. ನಾವು ಸರ್ಕಾರದವರು ಎ ಪಿ ಎಂ ಸಿ ಹಸ್ತಾಂತರ ಮಾಡಿದೀವಿ, ರೊಕ್ಕ ಕೊಟ್ಟಿಲ್ಲ. ಆಮೇಲೆ ಅದು ಈಗ ತಡೀರಿ, ಎ ಪಿ ಎಂ ಸಿ ಹಕ್ಕು ಮಾತ್ರ ಎದಕ್ಕೆ ಅದು ಉಪಯೋಗಿಸ್ಲಿಕ್ಕೆ, ಮತ್ ನಾವು ಹಿಂದೆ ಪಡಿಲಿಕ್ಕೆ ಅದು ನಮಗೆ ಅಧಿಕಾರ ಇದೆ. ಅರ್ಥ ಮಾಡ್ಕೊಡ್ರಿ ನೀವು. ಸುಮ್ಮನೆ ನಾಟಕೀಯ ಭಾಷಣ ಪ್ರಚುರದನಕ್ಕಾಗಿ ಭಾಷಣ ಮಾಡ್ಲಿಕ್ಕೆ ನನಗೂ ಬರ್ತೈತಿ. ಪ್ರಚುರದನಕ್ಕಾಗಿ ಭಾಷಣ ಮಾಡಿ ಹೋಗಿದ್ರೆ ನಿಮ್ಮ ಆಗೋದಲ್ಲ. ಏನಾದ್ರೆ ನಾನು ಎಲ್ಲ ಪಬ್ಲಿಕ್ ಹೇಳಿದ್ರೆ ಆಮೇಲೆ ಅದು ಏನ್ ಅನ್ಬೇಕು ಈಗ ನಾವು ತಹಸೀಲ್ದಾರ್ ಇವಾಗ ಒಂದು ಇದ್ರ ಯಾವ ಉದ್ದೇಶಕ್ಕಾಗಿ ನಾವು ನಿಮಗೆ ಜಾಗ ಕೊಟ್ಟಿದ್ವು ಅದನ್ನು ಇದುವರೆಗೆ ಐವತ್ತುವರೆಗೆ ಉಪಯೋಗ ಎರಡು ಇಪ್ಪತ್ತು ಗುಂಟೆ ಜಾಗವನ್ನು ಹಿಂಪಡಿತೇವಿ. ಸರ್ಕಾರದ ಅದು ಪವರ್ ಮತ್ತೆ ಕ್ಯಾಬಿನೆಟ್ ಇದಕ್ಕೆ ಹೋಗ್ಲಿಕ್ಕೆ ಅವಶ್ಯ ಜಿಲ್ಲಾಧಿಕಾರಿ ಪಡೆದು ನಾವು ಅಲ್ಲಿ ನಡೆಸುವ ನ್ಯಾಯಾಲಯಕ್ಕೆ ಕೊಡಬೇಕು ಅನ್ನುವಂಥದ್ದು ಜಿಲ್ಲಾಧಿಕಾರಿಗಳು ಅವ್ರ ಜೊತೆ ಮಾತಾಡ್ಲಿಕ್ಕೆ ಅವ್ರು ಕಾಶ್ಮೀರದಲ್ಲಿದ್ದಾರೆ. ನಾನು ಈಗ ನಿನ್ನೆ ಪ್ರಯತ್ನ ಮಾಡಿ, ಮೊನ್ನೆ ಪ್ರಯತ್ನ ಮಾಡಿ ಎರಡರಿಂದಾಗ ಜಿಲ್ಲಾಧಿಕಾರಿ ಬರ್ತಾ ಇದ್ದಾರು. ನೀವು ಒಂದು ಕಮಿಟಿ ಮಾಡ್ರಿ. ನಾಳೆ ನಾನು ಎರಡು ದಿವಸದಿಂದ ಈಗ ನಾಳೆ ನಾಡ್ದ ಇಲ್ಲ ನಾನು ಶನಿವಾರ ಬರ್ತಾ ಇದ್ದೀನಿ. ಬೇಕಾದ್ರೆ ಸೋಮವಾರ ದಿವಸ ಬೆಳಗಾವಿ ಜಿಲ್ಲಾಧಿಕಾರಿ ಇದ್ರಂದ್ರ ಹೋಗಿ ಭೇಟಿಯಾಗಿ ನಮಗೆ ಇದು ಒಂದಿಲ್ಲ ಅಲ್ಲಿ ಸದಲ್ಲಿ ಹುಚ್ಚು ಮಾಡಿದಾಗ ಹೋಗಿ ನೀವು ಏನ್ ತಗೋರ್ ಸುಮ್ಮನೆ ಏನ್ ಮಾಡ್ಕೊಂಡ್ಬರ್ಬೇಕು ಆಗದ ಆಗದೆ ಒಂದು ನಾವು ಕೊಟ್ಟಂತ ಎ ಪಿ ಎಂ ನಮ್ಮ ಸರ್ಕಾರ ಕೊಡೋದು ನಾವು ಉಚ್ಚ ನ್ಯಾಯಾಲಯಕ್ಕೆ ಕೊಟ್ಟು ಮಾಡ್ರೆ ನಮ್ಗೆ ಸಿಗ್ತೈತಿ. ನಾವು ನಾಳೆನ ಕೊಟ್ಟ ಪ್ರಾರಂಭ ಮಾಡ್ಲಿಕ್ಕೆ ಇದು ಒಂದ ಇದ್ರಾಗ ಅದಾದ ಇನ್ನು ಸರ್ಕಾರ ಇಲಾಖೆ ಎಂ ಡಿ ಕಡೆ ಹೋಗಿ, ಸರ್ಕಾರ ಇಲಾಖೆ ಎಂ ಹೋಗಿ ಅವ್ರು ಸರ ನಾವು ಮಾಡ್ತೀವಿ, ನಿಮ್ಮ ನಿಮ್ಮ ಫಾರ ಬರಿತೀವಿ, ನಾವು ನಿಮ್ ಫಾರ ಬರಿತೀವಿ, ಅದು ಮತ್ತು ಸರ್ಕಾರ ಹೋಗಿ ಕ್ಯಾಬಿನೆಟ್ ದಲ್ಲಿ ಹೋಗಿ ಗೆಜೆಟ್ ಆಗಿ ಮತ್ತ ನಿಮಗೆ ಅದನ್ನು ಕೊಡ್ಬೇಕಾದ್ರೆ ಲೆಂಗ್ತಿ ಪ್ರೋಸೆಸ್ ಆಗ್ತದೆ, ನೀವು ಹೆಂಗ್ ಮಾಡ್ತೀರಿ ನೋಡ್ರಿ ಅಂದಾಗ ನಾನು ತಹಸೀಲ್ದಾರು ಮತ್ತ ಒಬ್ಬ ಲೀಗಲ್ ಅಡ್ವೈಸರ್ ತಗೊಂಡು ಈ ಹಂತಕ್ಕೆ ಬಂದಿದ್ದೇನೆ ನಾನು. ಇದು ನಿಮಗೆ ಎಷ್ಟು ಸರಿ ಅನ್ಸುತ್ತೋ ರಾಂಗ್ ಅನ್ಸುತ್ತೋ ನನಗೆ ಗೊತ್ತಿಲ್ಲ. ನಿಮಗಿದು ಸರ್ಕಾರ ನಮ್ಮ ಆಸ್ತಿ ಅದ, ಎ ಪಿ ಎಂ ಸಿ ಕೊಟ್ಟಿದ್ದೆವು. ಎ ಪಿ ಎಂ ಸಿಗೆ ನಾವೇ ಯಾಕೆ ಕೇಳೋನು? ನೀವ್ ಹೇಳ್ರಿ, ಕಾನೂನಲ್ಲಿ ಏನ್ ಅನ್ಸುತ್ತಿರೋ ಮಾತಾಡ್ರಿ. ನೀವ್ ಯಾಕೆ ಈ ನಿಮ್ಮ ವಕೀಲರ ಆಸ್ತಿ ಒಂದ್ ಕೊಟ್ಟಿದ್ದೀರಪ್ಪ, ಯಾರಿಗೋ ಒಂದ್ ಒಂದ್ ಅಂಗಡಿ ಹಾಕ್ಲಕ್ ಕೊಟ್ಟಿದ್ದೀರಿ, ಅವ್ನ್ ರಿಕ್ವೆಸ್ಟ್ ಯಾಕೆ ಮಾಡ್ಕೊಂತೀರಿ? ತೆಗೆದು ಇರ್ತೈತೆ ಅಲ್ಲಿ.
ಆದಷ್ಟು ಬೇಗ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ನೀಡುವಂತೆ ತಾವು ತಿಳಿಸುವುದಾಗಿ ಭರವಸೆಯನ್ನ ನೀಡಿದ್ರು. ಆದರೆ ವಕೀಲರು ಮಾತ್ರ ಜಿಲ್ಲಾಧಿಕಾರಿಗಳೇ ಇಲ್ಲಿಗೆ ಬಂದು ಲಿಖಿತ ರೂಪದಲ್ಲಿ ಭರವಸೆ ನೀಡಿದಾಗ ಮಾತ್ರ ನಾವು ಮುಷ್ಕರವನ್ನ ಹಿಂಪಡಿತೇವೆ, ಅಲ್ಲಿಯವರೆಗೆ ಹೋರಾಟವನ್ನ ಇನ್ನಷ್ಟು ತೀವ್ರಗೊಳಿಸ್ತೇವೆ ಎಂದು ಪಟ್ಟು ಹಿಡಿದು ಮುಷ್ಕರವನ್ನ ಮುಂದುವರೆಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Vijaya Mahantesh Arakeri, K M M Kannada, Kagwad.